ನಮಸ್ಕಾರ ಬಂಧುಗಳೇ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ಅಮ್ಮ ಸೇವಾಶ್ರಮಕ್ಕೆ ಮುದ್ದೇಬಿಹಾಳ್ ನಗರದ ಶ್ರೀಯುತ ರೇವಣಸಿದ್ಧಪ್ಪ ಮಸೂತಿಯವರು ತಮ್ಮ ಮಗಳು ಕುಮಾರಿ ಚೇತನಾರವರ ಜನ್ಮದಿನ ಹಾಗೂ ತಂದೆಯವರಾದ ದಿವಂಗತ ಶ್ರೀ ಸಂಗಪ್ಪ ಮಸೂತಿಯವರ punnysmarane ಕಾರ್ಯಕ್ರಮದ ಪ್ರಯುಕ್ತ ಕುಟುಂಬ ಪರಿವಾರ ಹಾಗೂ ಆಪ್ತ ಬಳಗದೊಂದಿಗೆ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದರು. ಕುಮಾರಿ ಚೇತನಾರವರ ಒಂಬತ್ತನೇ ವರ್ಷದ ಜನ್ಮದಿನವನ್ನು ಸೇಬು ಕತ್ತರಿಸಿ ಆರತಿ ಬೆಳಗುವುದರ ಮುಖಾಂತರ ಆಶ್ರಮವಾಸಿಗಳ ಮಧ್ಯೆ ಅವರ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು. ಅದರ ಜೊತೆಗೆ ದಿವಂಗತ ಶ್ರೀ ಸಂಗಪ್ಪ ಮಸೂತಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅವರ ಹತ್ತನೇ ವರ್ಷದ ಪುಣ್ಯಸ್ಮರಣೆಯನ್ನು ಕೂಡ ಆಚರಣೆ ಮಾಡಲಾಯಿತು. ಕುಮಾರಿ ಚೇತನಾರವರು ಆಶ್ರಮವಾಸಿಗಳಿಗೆ ಸೇಬು ತಿನ್ನಿಸಿ ಅವರ ಆಶೀರ್ವಾದ ಪಡೆದುಕೊಂಡರು. ತದನಂತರ ಆಶ್ರಮವಾಸಿಗಳು ಕೂಡ ಕುಮಾರಿ ಚೇತನಾರವರಿಗೆ ಸಿಹಿ ತಿನ್ನಿಸಿ ಆಶೀರ್ವಾದ ಮಾಡಿ ಜನ್ಮದಿನದ ಶುಭಾಶಯ ಕೋರಿದರು. ಹಾಗೂ ಅದರ ಜೊತೆಗೆ ಆಶ್ರಮವಾಸಿಗಳು ದಿವಂಗತ ಶ್ರೀ ಸಂಗಪ್ಪ ಮಸೂತಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದರು. ಶ್ರೀಯುತ ರೇವಣಸಿದ್ಧಪ್ಪ ಮಸೂತಿಯವರ ಕುಟುಂಬ ಪರಿವಾರದವರು ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. suraksha seva samsthe ವತಿಯಿಂದ ಕುಮಾರಿ ಚೇತನಾರವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮದಲ್ಲಿ ಶ್ರೀಯುತ ರೇವಣಸಿದ್ಧಪ್ಪ ಮಸೂತಿಯವರ ಕುಟುಂಬ ಪರಿವಾರದವರು ಹಾಗೂ ಆಪ್ತ ಬಳಗದವರು ಸೇರಿದಂತೆ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಶ್ರೀಯುತ ರೇವಣಸಿದ್ಧಪ್ಪ ಮಸೂತಿ ಕುಟುಂಬ ಪರಿವಾರದವರು ಸುರಕ್ಷಾ ಸೇವಾ ಸಂಸ್ಥೆಗೆ ಆಗಮಿಸಿ ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.